ಹಾಯ್ ಎಲ್ಲರಿಗೂ, ವಿನೋದ ಪನೋಲಿಬೈಲ್ ರೆಸಿಪಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತೊಂದು ರೇಷನ್ ಅಕ್ಕಿಯಿಂದ ಸುಲಭವಾಗಿ ಎಗ್ ಫ್ರೈಡ್ ರೈಸ್ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿಲ್ಲವೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ, ಮತ್ತು ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಸಹ ಮಾಡಿ. ಈಗ ನಾವು ಹೇಗೆ ಮಾಡೋದಂತ ನಾನು ನಿಮಗೆ ಹೇಳಿಕೊಡ್ತೇನೆ ನೋಡಿ. ತುಂಬ ತುಂಬ ಚೆಂದ ಆಗ್ತದೆ, ತುಂಬ ಸುಲಭವಾದ ಟೇಸ್ಟಿಯಾದ ರೆಸಿಪಿ.
ಈಗ ನಾವೊಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ತಗೊಳ್ಳುವ. ಈಗ ಎಣ್ಣೆ ತಗೊಂಡು ನಾವು ಅದಕ್ಕೆ ಬಾಣಲೆ ಕಾದಾದಂಥದಕ್ಕೆ ನಾವೊಂದು ಐದು ಮೊಟ್ಟೆಯನ್ನು ಹಾಕುವ. ಫಸ್ಟಿಗೆ ನಾವು ಅದನ್ನು ಎಗ್ಗನ್ನು ಈಗ ನಾವು ಬುರ್ಜಿ ಥರ ಮಾಡುವ, ಚಿಕ್ಕ ಚಿಕ್ಕ ಪೀಸ್ ಥರ ನಾವು ಮಾಡುವ ಎಗ್ಗನ್ನು. ಆದ ನಂತರ ನಾವು ಮತ್ತೆ ಅದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಳ್ಳುವ. ಈಗ ಐದು ಎಗ್ಗನ್ನು ನಾನು ಹಾಕಿದ್ದೇನೆ, ಇದಕ್ಕೆ ಬಾಣಲೆಗೆ ಹಾಕಿದ್ದೇನೆ. ಈಗ ಐದು ಎಗ್ಗನ್ನು ನಾವು ಫ್ರೈ ಮಾಡುವ ಸ್ವಲ್ಪ. ತುಂಬ ಟೇಸ್ಟಿ ಆಗ್ತದೆ. ಅದು ಸಹ ರೇಷನ್ ಅಕ್ಕಿಯಿಂದ ಮಾಡೋದು ನಾವು, ತುಂಬ ಚೆಂದ ಆಗ್ತದೆ. ಅದು ಅದರ ಈಗ ಅದಕ್ಕೆ ನಾವು ಸ್ವಲ್ಪ ಒಂದು ಸ್ಪೂನ್ನಷ್ಟು ಉಪ್ಪು ಹಾಕಿಲ್ವ, ಅಂದರೆ ಎಗ್ಗಲ್ಲಿ ಉಪ್ಪಿನ ಅಂಶ ಬರಲಿ ಅಂತ. ಮತ್ತು ಅದಕ್ಕೊಂದು ಒಂದೂವರೆ ಸ್ಪೂನ್ನಷ್ಟು ನಾವು ಅರಶಿನ ಹುಡಿಯನ್ನು ಹಾಕುವ. ಈಗ ಎರಡನ್ನೂ ಹಾಕಿ ನಾವೀಗ ಚೆಂದಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಅದು ಎಗ್ ಸ್ವಲ್ಪ ಕಾಯಲಿ, ಆದ ನಂತರ ನಾವು ಅದಕ್ಕೆ ಇದು ಸೌಟು ಹಾಕಿ ಅದನ್ನು ಇದು ಮಾಡುವ, ಫ್ರೈ ಮಾಡುವ. ಈಗ ನೋಡಿ, ಈಗ ನಾವು ಅದಕ್ಕೆ ಎಂತ ಮಾಡೋದಂದರೆ, ನಾವೀಗ ಅದನ್ನು ಚೆಂದ ಕಟ್ ಕಟ್ ಥರ ಮಾಡಬೇಕು, ಗುರ್ಜಿ ಥರ ಮಾಡಬೇಕು. ನಾವು ಗುರ್ಜಿ ಥರ ಮಾಡಿ ಅದನ್ನು ನಾವು ತೆಗೆದಿಡ್ಬೇಕು ಈಗ ಬೇರೆಯೇ. ನೋಡಿ, ತುಂಬ ಚೆಂದ ಆಗ್ತದೆ. ಅಂದರೆ ಅದು ನಾವೀಗ ಅದನ್ನು ಗುರ್ಜಿ ಥರ ಮಾಡಿ, ಅದು ತುಂಬ ಗುರ್ಜಿ ಥರ ಆಗಬಾರ್ದು, ಸ್ವಲ್ಪ ಸ್ವಲ್ಪ ಒಂದು ಪೀಸ್ ಪೀಸ್ ಥರ ನಮಗೆ ಸಿಗಬೇಕದು, ಪೀಸ್ ಪೀಸ್ ಥರ ಸಿಗಬೇಕು. ಅಂದರೆ ಮಾತ್ರ ಚೆಂದ ಟೇಸ್ಟ್ ಬರ್ತದೆ. ಅಂದರೆ ನಮಗೆ ಅದು ಅನ್ನದೊಟ್ಟಿಗೆ ಅದು ನಮಗೆ ತಿನ್ನಲಿಕ್ಕೆ ಸಿಗುವುದಿಲ್ಲ. ಅದಕ್ಕೋಸ್ಕರ ಅದು ನಾವು ಸ್ವಲ್ಪ ಪೀಸ್ ಪೀಸ್ ಥರ, ದೊಡ್ಡ ಪೀಸ್ ಥರ ಬೇಕು, ಚಿಕ್ಕ ಚಿಕ್ಕ ಪೀಸ್ ಥರ ಬೇಡ. ಈಗ ನೋಡಿ, ಇದನ್ನು ನಾವೀಗ ತೆಗೆದು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡುವ. ಈಗ ಅದೇ ಬಾಣಲೆಯಲ್ಲಿ ನಾವು ಮತ್ತೆ ಮಸಾಲೆ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾವು ಇದನ್ನೀಗ ಬೇರೆ ಚಿಕ್ಕ ಒಂದು ಬೌಲಿಗೆ ನಾವು ಟ್ರಾನ್ಸ್ಫರ್ ಮಾಡುವ.
ನೋಡಿ, ಈಗ ನಾವೀಗ ಅದೇ ಬಾಣಲೆಗೆ ಪುನಃ ಒಂದು ಎರಡು ಸ್ಪೂನಷ್ಟು ನಾವು ಎಣ್ಣೆ ಹಾಕಬೇಕು. ಈಗ ನಾವು ಅದರಲ್ಲಿ ಈರುಳ್ಳಿಯನ್ನೆಲ್ಲ ಫ್ರೈ ಮಾಡಬೇಕು. ಒಂದು ಎರಡು ಸ್ಪೂನ್ನಷ್ಟು ಸಾಕು. ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾ ಪುನಃ ಬಿಸಿ ಆದಮೇಲೆ ಆಲ್ಮೋಸ್ಟ್ ಇದು ಬಾಣಲೆ ಹೇಗೂ ಬಿಸಿ ಉಂಟು, ಅದಕ್ಕೆ ಸ್ವಲ್ಪ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದರೆ ಸಾಕು. ಈಗ ನಾವು ಮೊದಲೇ ತು ಕಟ್ ಮಾಡಿಟ್ಟಂಥ ಒಂದು ದೊಡ್ಡ ಈರುಳ್ಳಿಯನ್ನು ಸಹ ಹಾಕಿ ಫ್ರೈ ಮಾಡಬೇಕು. ಎರಡು ಒಂದು ದೊಡ್ಡದು ಸಾಕು. ಮತ್ತು ಅದಕ್ಕೊಂದು ಮೂರು ಕಾಯಿ ಮೆಣಸು, ಮೂರು ಕಾಯಿ ಮೆಣಸನ್ನು ಹಾಕಿ ಅದನ್ನು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಬೇಕು. ತುಂಬ ಟೇಸ್ಟಿ ಬರ್ತದೆ ಇದು.
ಹಾಗೆ ಒಂದು ನಾವು ನಾಲ್ಕೈದು ಬೆಳ್ಳುಳ್ಳಿ ಸಲ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಅದಕ್ಕೆ ಹಾಕಬೇಕು. ಬೆಳ್ಳುಳ್ಳಿ ನೀರುಳ್ಳಿ ಎಲ್ಲ ಫ್ರೈ ಆದ ನಂತರ ಮತ್ತು ನಾವು ಅದಕ್ಕೆ ಅನ್ನವನ್ನು ಹಾಕುವ. ಅಂದರೆ ನಾವೀಗ ಮೊದಲೇ ಅನ್ನವನ್ನು ರೆಡಿ ಮಾಡಿ ಇಟ್ಟಿರಬೇಕು. ಹಾಗೆ ಮತ್ತು ಇದಕ್ಕೀಗ ನಾವು ಸ್ವಲ್ಪ ಉಪ್ಪು ಹಾಕುವ. ಉಪ್ಪು ನೋಡಿ ಹಾಕಿಕೊಳ್ಳಿ, ಅಂದರೆ ನಾವಾಗ ಎಗ್ಗಿಗೆ ಸಹ ಉಪ್ಪು ಹಾಕಿದ್ದೇವೆ, ಈಗ ಇದಕ್ಕೆ ಸಹ ಉಪ್ಪು ಹಾಕಿದ್ದೇವೆ. ಯಾಕೆಂದರೆ ಅದು ಅನ್ನದಲ್ಲಿ ಉಪ್ಪು ಉಪ್ಪಿನ ಅಂಶ ನಾವು ಸ್ವಲ್ಪ ಕಮ್ಮಿ ಉಂಟಲ್ಲ, ಅದಕ್ಕೋಸ್ಕರ ಇದರ ಇದರಲ್ಲಿ ನಾವು ಉಪ್ಪು ಉಪ್ಪು ಹಾಕಬೇಕು. ನಾವು ನೋಡಿ ಹಾಕುವ, ಯಾಕಂದರೆ ಅದರಲ್ಲಿ ಉಪ್ಪು ಇದ್ದದ್ದು ಕಡಿಮೆ ಆಗಿದ್ದರೆ ಇದರಲ್ಲಿ ಸ್ವಲ್ಪ ಜಾಸ್ತಿ ಉಪ್ಪು ಹಾಕಿಕೊಳ್ಳಿ. ಮತ್ತು ನಾವು ಅನ್ನ ಮಿಕ್ಸ್ ಮಾಡುವಾಗ ಅದಕ್ಕೆ ಹಿಡಿತದೆ. ಈಗ ಮತ್ತು ಅದಕ್ಕೆ ಎರಡು ಸ್ಪೂನ್ನಷ್ಟು ನಾವು ಅರಶಿನ ಸಹ ಹಾಕಬೇಕು. ಮತ್ತು ಅದಕ್ಕೆ ನಾವೀಗ ಒಂದು ಒಂದು ಒಂದೂವರೆ ಸ್ಪೂನ್ನಷ್ಟು ಅಚ್ಚ ಖಾರದ ಪುಡಿಯನ್ನು ಸಹ ಹಾಕಬೇಕು. ಅದಕ್ಕೆ ಮಿಕ್ಸ್ ಮಾಡಬೇಕು ಈಗ ಒಟ್ಟಿಗೆ ನಾವು. ಈಗ ಚೆಂದ ನಾವು ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿ ಆದ ನಾವು ಅನ್ನವನ್ನು ಹಾಕುವ ಅದಕ್ಕೆ. ನಿಮಗೆ ಸ್ವಲ್ಪ ಎಣ್ಣೆ ಬೇಕಿದ್ದರೆ ಸೇರಿಸಿಕೊಳ್ಳಿ, ಡ್ರೈ ಡ್ರೈ ಬರ್ತದೆ ಅಲ್ಲಿ ಊಟ. ಅದಕ್ಕೋಸ್ಕರ ಸ್ವಲ್ಪ ಒಂದು ಸ್ವಲ್ಪ ಮೆದು ಮೆದು ಪಸೆ ಥರ ಬರ್ತದಲ್ಲ, ಅದಕ್ಕೋಸ್ಕರ ನಾವು ಅದಕ್ಕೆ ಎಣ್ಣೆ ಬೇಕಾದರೆ ಸೇರಿಸಿಕೊಳ್ಳಿ, ಇಲ್ಲದ್ರೆ ಇಷ್ಟೇ ಸಾಕು. ಈಗ ನಾವು ನೋಡಿ ಒಂದು ಎರಡು ಬೌಲ್ನಷ್ಟು ನಾನು ಎರಡು ಕಪ್ಪಿನಷ್ಟು ಅನ್ನವನ್ನು ಮೊದಲೇ ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಅನ್ನ ಇದು ರೇಷನ್ ಅಕ್ಕಿದ್ದು ಅನ್ನವನ್ನು ಮೊದಲೇ ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ನಾನು ಇದಕ್ಕೆ ಈ ಅನ್ನಕ್ಕೆ ಹಾಕಿದ್ದೇನೆ ಇದನ್ನು. ಈಗ ಈ ಅನ್ನವನ್ನು ಇದಕ್ಕೆ ನಾನು ಹಾಕಿದ್ದೇನೆ. ಈಗ ಇದರಲ್ಲಿ ನಾನೀಗ ಟೊಮೆಟೊ ಸಾಸ್ ಮತ್ತು ಚಿಲ್ಲಿ ಸಾರಿ ಟೊಮೆಟೊ ಸಾಸ್ ಮತ್ತು ಸೋಯಾ ಸಾಸನ್ನು ಒಂದಕ್ಕೆ ಹಾಕಿ ನಾನು ಮಿಕ್ಸ್ ಮಾಡಿ ಈಗ ನಾನು ಇದು ಇದಕ್ಕೆ ಹಾಕ್ತೇನೆ. ಬೇಕಾದಷ್ಟು ಹಾಕಿ, ಅದು ತುಂಬ ಜಾಸ್ತಿ ಆದರೂ ಸಹ ಹುಳಿ ಹುಳಿ ಆಗ್ತದೆ. ಮತ್ತು ನಾನು ಆಗ ಕ ಹಾಗೆ ಆಗ ರೆಡಿ ಮಾಡಿಟ್ಟಂತಹ ಎಗ್ ಸಹ ಅದನ್ನು ಸಹ ಈಗ ನಾನು ಅದಕ್ಕೆ ಹಾಕಿ ಹಾಕಿಕೊಳ್ಳುವ, ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡುವ, ಇಲ್ಲದ್ರೆ ಅನ್ನ ಕಟ್ಟು ಕಟ್ಟು ಥರ ಆಗ್ತದೆ. ಅದಕ್ಕೋಸ್ಕರ ನಾವು ಒಟ್ಟಿಗೆನೇ ಹಾಕಿ ಮಿಕ್ಸ್ ಮಾಡುವ. ಈಗ ಈಗ ನಾವು ಇದಕ್ಕೆ ಅರ್ಧ ಹೋಲ್ನಷ್ಟು ಲಿಂಬೆ ಹುಳಿಯನ್ನು ಸಹ ಹಾಕುವ. ತುಂಬ ಟೇಸ್ಟ್ ಬರ್ತದೆ ಲಿಂಬೆ ಹುಳಿ ಎಲ್ಲ ಹುಳಿ ಹುಳಿಯಾಗಿ ಬಂದರೆ. ಆದರೆ ಅದಕ್ಕೆ ನಾನು ಹೇಳಿದ್ದು ಸೋಯಾ ಸಾಸನ್ನು ಸ್ವಲ್ಪ ಕಡಿಮೆ ಆಗಿ ಹಾಕಿ, ನಾವು ಲಿಂಬೆ ಹುಳಿಯನ್ನು ಹಾಕ್ತೇವಲ್ಲ ಅದಕ್ಕೋಸ್ಕರ. ಮತ್ತು ನಾವೀಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕುವ. ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೆ ನಾವು ಅದನ್ನು ಮಿಕ್ಸ್ ಮಾಡಿಕೊಳ್ಳುವ. ಈಗ ಚೆಂದ ಮಾಡಿ ಮಿಕ್ಸ್ ಮಿಕ್ಸ್ ಮಾಡಬೇಕು. ಈಗ ತುಂಬ ಲೋ ತುಂಬ ಲೋ ಸಹ ಬೇಡ, ತುಂಬ ಹೈ ಸಹ ಬೇಡ, ಮೀಡಿಯಮ್ ಆಗಿ ನಾವು ಬೆಂಕಿಯನ್ನಿಡುವ. ಗ್ಯಾಸನ್ನು ಸ್ವಲ್ಪ ಮೀಡಿಯಮ್ ಆಗಿ ಇಡಿರಿ. ನೋಡಿ, ಈಗ ಚೆಂದ ಮಿಕ್ಸ್ ಮಾಡಬೇಕು. ನೋಡಿ, ಈಗ ರೇಷನ್ ಅಕ್ಕಿಯಿಂದ ಎಗ್ ಫ್ರೈಡ್ ರೈಸ್ ರೆಡಿ ಆಯಿತು. ತುಂಬ ಟೇಸ್ಟಿಯಾದ, ನೀವು ಸಹ ಟ್ರೈ ಮಾಡಿ, ತುಂಬ ಚೆಂದ ಚೆಂದ ಬರ್ತದೆ. ಇದು ಸಂಜೆ ಸ್ನ್ಯಾಕ್ಸಿಗೆಲ್ಲ ತುಂಬ ಒಳ್ಳೆಯದಾಗ್ತದೆ. ನೀವು ಸಹ ಟ್ರೈ ಮಾಡಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಸಹ ಮಾಡಿ.
ಮತ್ತು ಸಬ್ಸ್ಕ್ರೈಬ್ ಯಾರು ಹೊಸಬ್ಬರಾಗಿದ್ದಾರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಸಹ ಮಾಡಿ. ನಾವು ಇನ್ನು ಹೊಸ ರೆಸಿಪಿಯೊಂದಿಗೆ ನಿಮಗೆ ಸಿಗುವ. Take care, bye.